Hi friends, welcome back to our channel. ನಾನಿವ ನಾನು ನಿಮ್ಮ ಹರ್ಷಿತಾ. ನಾನಿವತ್ತು ಸಂಡೇ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅಂದರೆ ಲಾಸ್ಟ್ ಸಂಡೇದು. ಸೊ ನಾವು ಮನೆ ದೇವ್ರಿಗೆ ಹೋಗೋಣ ಅಂತ ಹೊರಟಿದ್ವಿ. ಮನೆ ದೇವ್ರಿಗೆ ಹೋಗೋಕೆ ಮುಂಚೆ ಮನೇಲಿ ಪೂಜೆ ಎಲ್ಲ ಮುಗಿಸ್ ಹೋಗ್ಬೇಕಲ್ವಾ. ಸಂಡೇ ಆಗಿದ್ರಿಂದನೂ ಎಲ್ಲನೂ ಕ್ಲೀನ್ ಮಾಡಿಕೊಂಡು ನಾನು ಪೂಜೆ ಮುಗಿಸೋ ಅಷ್ಟೊತ್ತಿಗೆ ಸಿಕ್ಸ್ ಓ ಕ್ಲಾಕ್ ಆಯಿತು. ನಾವು ಶ್ರೀಶೈಲ, ನಮ್ಮ ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ. ಸೊ ನಾವು ಹೊರಡೋ ಅಷ್ಟೊತ್ತಿಗೆ ನಮಗೆ ಎಂಟೂವರೆಗೆ ಬಸ್ ಇತ್ತು. ಸೊ ನಾವು ಆರು ಆರೂವರೆ ಅಷ್ಟೊತ್ತಿಗೆಲ್ಲ ಪೂಜೆ ಮುಗಿಸ್ಕೊಂಡು ಹೊರಟ್ವಿ. ಹೋದ್ಮೇಲೆ ಬಸ್ ಹತ್ತಿದ್ವಿ, ಬಸ್ ಮೂವ್ ಆಯಿತು. ನೋಡಿ, ನಾವು ಸ್ಲೀಪರ್ ಕೋಚ್ ಬುಕ್ ಮಾಡ್ಕೊಂಡಿದ್ವಿ. ಒನ್ ಮಂತ್ ಮುಂಚೆನೇ ಬುಕ್ ಮಾಡಿದ್ರಿಂದ ನಮಗೆ ಸೀಟ್ ಕನ್ಫರ್ಮ್ ಆಗಿತ್ತು. ನೈಟು ಏಯ್ಟ್ ತರ್ಟಿಗೆ ಹೆಬ್ಬಾಳದಿಂದ ಹೊರಟು ಹೊರಡುತ್ತೆ ಬಸ್ಸು. ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಶ್ರೀಶೈಲ ತುಂಬ ದೂರ ಆಗಿರೋದ್ರಿಂದ ಕಾರಲ್ಲಿ ಟ್ರಾವೆಲ್ ಮಾಡೋದಾಗಲಿ, ಓನ್ ವೆಹಿಕಲಲ್ಲಿ ಟ್ರಾವೆಲ್ ಮಾಡೋದಾಗಲಿ ಸ್ವಲ್ಪ ರಿಸ್ಕು, ಅದು ತುಂಬ ಘಾಟ್ ಸೆಕ್ಷನ್ ಇರೋದ್ರಿಂದ. ಅದಕ್ಕೋಸ್ಕರ ನಾವು ಈ ಸಲ ಬಸ್ಸೇ ಪ್ರಿಫರ್ ಮಾಡಿದ್ವಿ, ಬಸ್ಸಲ್ಲಿ ಹೋಗಿ ಬಂದ್ಬಿಡೋಣ ಅಂತ. ನೈಟು ತುಂಬ ಬೇಗ ಹೊರಟ್ವಿ ಅಲ್ವಾ, ಈವ್ನಿಂಗ್ ಹಂಗೆ. ಅದಕ್ಕೋಸ್ಕರ ನಾನು ನೈಟಿಗೆ ಸ್ವಲ್ಪ ಚಪಾತಿ ಮತ್ತು ಪಲ್ಯ ಮಾಡ್ಕೊಂಡಿದ್ದೆ. ಆಮೇಲೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಟಯರ್ಡ್ ಆಗಿತ್ತು ಅಂತ ಮಲ್ಕೊಂಡ್ಬಿಟ್ಟೆ. ಸೊ ಬೆಳಗ್ಗೆ ಇದು ಮಾರ್ನಿಂಗ್ ವ್ಯೂ ತೋರಿಸ್ತಾ ಇದ್ದೀನಿ. ಇದು ಶ್ರೀಶೈಲ ಎಂಟ್ರೆನ್ಸ್ ಅಂತಲೇ ಹೇಳ್ಬೋದು, ಡೋರ್ನಲ್ಲ ಅಂತ. ಇಲ್ಲಿ ತಿಂಡಿಗಾಗಲಿ ಕಾಫಿಗಾಗಲಿ ನಿಲ್ಲಿಸಿರ್ತಾರೆ. ಸೊ ತಿಂಡಿ ತಿನ್ನೋರು ತಿಂಡಿ ತಿನ್ಬೋದು, ಕಾಫಿ ಕುಡಿಬೋದು. ಅರ್ಲಿ ಮಾರ್ನಿಂಗ್ ಈ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಸೌದೆ ಒಲೆಯಲ್ಲೇ ಮಾಡ್ತಾ ಇರ್ತಾರೆ. ನೋ ಸೊ ನಾವು ಅಭಿಷೇಕಕ್ಕೆ ಕೊಟ್ಟಿದ್ರಿಂದ ನಾವು ತಿಂಡಿ ಏನು ಪ್ರಿಫರ್ ಮಾಡಲಿಲ್ಲ. ಸೊ ಜಸ್ಟ್ ಒಂದು ಕಾಫಿ ಕುಡ್ಕೊಂಡು ಹಾಗೆ ಹೊರಟ್ವಿ ಅಲ್ಲಿಂದ. ಅಲ್ಲಿಂದ ಫುಲ್ಲು ಫುಲ್ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಡೋರ್ನಲ್ಲಾಯಿಂದ ಶ್ರೀಶೈಲ ರೀಚ್ ಆಗೋವರೆಗೂ ಬರೀ ಘಾಟ್ ಸೆಕ್ಷನ್ನೇ ಇರುತ್ತೆ. ಇರೋದು just fifty kilometres, but one one and half hour to two hours reach ಆಗೋಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ವ್ಯೂ ಚೆನ್ನಾಗಿತ್ತಲ್ವಾ, ಸೊ ವ್ಯೂ ತೋರ್ಸೋಣ ಅಂತ ಒಂದು ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡೆ. ತುಂಬ ಅಂದರೆ ತುಂಬ heavy ghat section, single road, expert driver ಆಗಿರಬೇಕು ಇಲ್ಲಿ ಡ್ರೈವ್ ಮಾಡೋದಕ್ಕೆ. ಸುಮ್ಮನೆ ಯಾಕೆ ನಾವು ಓನ್ ವೆಹಿಕಲ್ ತೊಗೊಂಡೋಗೋದು, ಈ ರಿಸ್ಕ್ ಅಲ್ವಾ. ಅದಕ್ಕೋಸ್ಕರ ಬಸ್ಸು ತುಂಬ ಬೆಟರ್ ಅಂತ ನನ್ನ ಓನ್ ಫೀಲಿಂಗು. ಬಸ್ಗೆ ಸ್ಲೀಪರ್ ಕೋಚ್ ಇರೋದು ಒಂದೇ ಬಸ್ಸು, ನೈಟ್ ಬಿಟ್ಟರೆ ಅವ್ರು ಬೆಳಗ್ಗೆ ರೀಚ್ ಆಗ್ತಾರೆ, ತಿರ್ಗಾ ರಿಟರ್ನ್ಗೂ ಅದೇ ಬಸ್ಸೇ ಇರುತ್ತೆ. ಪರ್ ಹೆಡ್ ಬಂದ್ಬಿಟ್ಟು ತೌಸಂಡ್ ಟೂ ಫಿಫ್ಟಿ ರುಪೀಸ್ ಏನೋ ಆಗತ್ತೆ. ನಾವು ವೀಕ್ ಡೇಸಲ್ಲಿ ಬುಕ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ತಗೋತಾರೆ, ವೀಕೆಂಡ್ ಟೆನ್ ಪರ್ಸೆಂಟ್ ಕಡಿಮೆ ತಗೋತಾರೆ, ವೀಕೆಂಡಲ್ಲಾದರೆ ಟೆನ್ ಪರ್ಸೆಂಟ್ ಜಾಸ್ತಿ ತಗೋತಾರೆ. ಸೊ ನಾವು ಈ ಕಡೆಯಿಂದ ಹೋಗ್ತಾ ವೀಕೆಂಡಲ್ಲಿ ಬುಕ್ ಮಾಡಿದ್ವಿ, ಆ ಕಡೆಯಿಂದ ಬರ್ತಾ ವೀಕ್ ಡೇಸಲ್ಲಿ ಬುಕ್ ಮಾಡಿದ್ರಿಂದ ನಮಗೆ ಎರಡು ಬ್ಯಾಲೆನ್ಸ್ ಆಯಿತು. ಇದು ಶಿಖರ ಅಂತ ಹೇಳಿಬಿಟ್ಟು ಇದೆಲ್ಲ ರೌಂಡ್ ಟ್ರಿಪ್ ಶ್ರೀಶೈಲದಿಂದ ಆಟೋದಲ್ಲೆಲ್ಲ ಕರ್ಕೊಂಡು ಬಂದು ತೋರಿಸ್ತಾರೆ. ಇಲ್ಲಿಂದ ಡೈರೆಕ್ಟು ಶ್ರೀಶೈಲದು ಗರ್ಭಗುಡಿದು ಕಳಸ ಕಾಣುತ್ತೆ ಅಂತ ಹೇಳ್ತಾರೆ. ಇದು ಸಾಕ್ಷಿ ಗಣಪತಿ ದೇವಸ್ಥಾನ. ಶ್ರೀಶೈಲಕ್ಕೆ ಬಂದವರು ನೈಂಟಿ ಪರ್ಸೆಂಟ್ ಮೆಂಬರ್ಸ್ ಇಲ್ಲಿಗೆ ವಿಶ್ ವಿಸಿಟ್ ಮಾಡೇ ಮಾಡ್ತಾರೆ. ಏಕೆಂದರೆ ಶ್ರೀಶೈಲ ಗ ಮಲ್ಲಿಕಾರ್ಜುನ ಸ್ವಾಮಿಗೆ ಈ ಗಣಪತಿನೇ ಸಾಕ್ಷಿ ಹೇಳೋದಂತೆ, ಬಂದಿದ್ರು ಸೇವೆ ಮಾಡ್ಕೊಂಡು ಹೋದ್ರು ಅಂತ ಹೇಳ್ಬಿಟ್ಟು. ಬಟ್ ಈ ಸಲ ನಮಗೆ ಅಲ್ಲಿ ವಿಸಿಟ್ ಮಾಡೋಕ್ಕಾಗಿಲ್ಲ, ಬಸ್ಸಲ್ಲಿ ಬಂದಿದ್ದರಿಂದ, ಆಮೇಲೆ ಟೈಮ್ ಕೂಡ ಕಡಿಮೆ ಇತ್ತು. ನಾವು ಇಲ್ಲಿಂದನೇ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ ಎಲ್ಲ, ಅಲ್ಲಿ ಅಭಿಷೇಕಕ್ಕಾಗಿರ್ಬೋದು ಎಲ್ಲದಕ್ಕೂ. ಸೊ ಹೋದ ತಕ್ಷಣ ಫ್ರೆಶ್ ಅಪ್ ಆಗಿ ಹನ್ನೆರಡುವರೆಗೆ ಅಭಿಷೇಕ ಇತ್ತು. ಏಯ್ಟ್ ತರ್ಟಿಗೆ ನಾವಿಲ್ಲಿ ಬಿಟ್ಟಿದ್ದಕ್ಕೆ ಮಾರ್ನಿಂಗ್ ನೈನ್ ಓ ಕ್ಲಾಕ್ಗೇನೋ ನಾವು ಶ್ರೀಶೈಲ ರೀಚ್ ಆದ್ವಿ. Max to max twelve to thirteen hours journey ಇಲ್ಲಿಂದ. ಆರಾ ನಾವು ಸ್ಲೀಪರ್ ಕೋಚ್ ಬುಕ್ ಮಾಡ್ಕೊಂಡಿದ್ದರಿಂದ ಆರಾಮಾಗಿ ನಿದ್ದೆ ಮಾಡ್ಕೊಂಡು ಹೋದ್ವಿ ಅಂತಲೇ ಹೇಳ್ಬೋದು. ಸೊ ಹೋಗಿ ಅಲ್ಲೆಲ್ಲ ರೂಮೆಲ್ಲ ತೊಗೊಂಡು ನಾನು ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿ ನಾನು ರೆಡಿ ಆದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಮತ್ತು ಮಗ ಇಬ್ಬರು ಮುಡಿ ಕೊಡಬೇಕು ಅಂತ ಹೇಳಿ ಮುಡಿ ಕೊಡೋಕೆ ಹೋದರು. ಅವ್ರು ಬರೋಷ್ಟೊತ್ತಿಗೆ ನಾನು ರೆಡಿ ಆಗಿಬಿಟ್ರೆ ಆಮೇಲೆ ಅವ್ರನ್ನ ರೆಡಿ ಮಾಡಿಸ್ಬೋದು ಅಂತ ಫಸ್ಟು ನಾನು ಸ್ಯಾರಿ ಹಾಕ್ಕೊಂಡು ರೆಡಿ ಆದೆ. ನಾನು ರೆಡಿ ಆಗೋ ಅಷ್ಟೊತ್ತಿಗೆ ಪ್ರಣವ್ ಕೂಡ ಮುಡಿ ಕೊಡಿಸ್ಕೊಂಡು ಬಂದರು. ಆಮೇಲೆ ಮೂರು ಜನನೂ ರೆಡಿ ಆಗಿಬಿಟ್ಟು ಅಭಿಷೇಕ ಹನ್ನೆರಡು ಗಂಟೆಗೆ ನಾವು ರಿಜಿಸ್ಟ್ರ್ ಮಾಡಿದ್ದು. ಸೊ ಅಭಿಷೇಕದ ಅಷ್ಟೊತ್ತಿಗೆ ಹೊರಟ್ವಿ ನಾವು. ತಿಂಡಿ ಏನೂ ಮಾಡಿರಲಿಲ್ಲ. ಸೊ ಮನೆ ದೇವರಲ್ವ, ಅಭಿಷೇಕ ಮುಗಿಸ್ಕೊಂಡು ಒಂದೇ ಸಲ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹನ್ನೊ ಹನ್ನೆರಡು ಗಂಟೆಗೆ ಇದ್ದಿದ್ದ ಅಭಿಷೇಕಕ್ಕೆ ನಾವು ಹನ್ನೊಂದು ಗಂಟೆಗೇನೋ ರೆಡಿ ಆಗಿಬಿಟ್ಟು ಹೋದ್ವಿ ಒಳಗಡೆ. ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ಈಚೆ ಬರೋಷ್ಟೊತ್ತಿಗೆ ಮ್ಯಾಕ್ಸಿಮಮ್ ಸೆ ಟೂ ಓ ಕ್ಲಾಕ್ ಆಗಿತ್ತು. ಶಿವರಾತ್ರಿ ಹಬ್ಬಕ್ಕೋಸ್ಕರ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಶಿವರಾತ್ರಿ ಹಬ್ಬಕ್ಕೆ ತುಂಬ ರಶ್ ಇರುತ್ತೆ, ಕ್ಯೂ ಕ್ಯೂ ಜನ ಕ್ಯೂ ನಿಂತ್ಕೊಳ್ಳೋದಕ್ಕೆ ಅದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಆ್ಯಕ್ಚುಲಿ ದೇವಸ್ಥಾನದ ಒಳಗಡೆ ಫೋನ್ ಎಂಟ್ರಿ ಇಲ್ಲ. ಸೊ ನಾವು ಸ್ವಿಚ್ ಆಫ್ ಮಾಡ್ಕೊಂಡಿದ್ವಿ ಅಂತ ತೊಗೊಂಡು ಹೋಗಿದ್ವಿ. ಒಂದೇ ಒಂದು ಕ್ಲಿಪ್ಪಿಂಗ್ ಇದು ದೇವಸ್ಥಾನದ ಒಳಗಡೆ ಇದು, ಆಮೇಲೆ ಎಲ್ಲೂ ಫೋನ್ ತೆಗಿಯಂಗೆ ಇಲ್ಲ. ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಪ್ರಸಾದದ ಕೌಂಟ್ರ್ ಹತ್ರ ಬಂದು ಲಾಡು ಮತ್ತು ಪುಳಿಯೋಗರೆ ಪ್ರಸಾದ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ, ತಿರುಪತಿ ಲಾಡು ಥರನೇ ಇರುತ್ತೆ. ಅಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಊಟಕ್ಕೆ ಹೋದ್ವಿ. ಟಯರ್ಡ್ ಆಗ್ಬಿಟ್ಟಿತ್ತು, ಊಟದೆಲ್ಲ ರೆಕಾರ್ಡ್ ಮಾಡೋಕೆ ಆಗಲೇ ಇಲ್ಲ ನನ್ನ ಕೈಲಿ. ಸೊ ಅಲ್ಲಿಂದ ಬಂದು ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ ತ್ರೀ ತ್ರೀ ತರ್ಟಿ ಆಗ್ಬಿಟ್ಟಿತ್ತು. ಸೊ ಇನ್ನು ನಮಗೆ ಫೋರ್ ಓ ಕ್ಲಾಕಿಗೆ ರಿಟರ್ನ್ ಬಸ್ ಇತ್ತು. ಫೋರ್ ಫೋರ್ ತರ್ಟಿ ಅಷ್ಟೊತ್ತಿಗೆ ರಿಟರ್ನ್ ಬಸ್ ಇದ್ದಿದ್ರಿಂದ ಸೊ ಅದು ಶಾಪಿಂಗ್ ಏರಿಯಾಯಿಂದನೇ ಬಸ್ ಸ್ಟಾಪಿಗೆ ರೀಚ್ ಆಗಬೇಕು. ಅದಕ್ಕೋಸ್ಕರ ನೋಡೋಣ ಏನಾದರೂ ಮನೇಲಿ ಮಕ್ಳು ಇರ್ತಾರಲ್ವ, ಏನಾದರೂ ಶಾಪ್ ಮಾಡೋಣ ಅಂತ ನೋಡಿದ್ವಿ. ಬಟ್ ಎಲ್ಲ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಇತ್ತು. ನಮ್ಮ ಬೆಂಗಳೂರು ಜನಕ್ಕೆ ಏನಂದರೆ ಬೆಂಗಳೂರಲ್ಲೇ ಎಲ್ಲ ಸಿಗುತ್ತೆ, ಬೇರೆ ಕಡೆಯಿಂದ ಯಾಕೆ ತರಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತಲ್ವಾ.
ಸೊ ಅಲ್ಲಿಂದ ಬಂದ್ವಿ, ಬಸ್ಸು ರೆಡಿಯಾಗಿತ್ತು. ಬಟ್ ತುಂಬ ಅಂದರೆ ತುಂಬ ಬಿಸಿಲಿರೋದ್ರಿಂದ ಬಸ್ಸೆಲ್ಲ ಬಿಸಿ ಆಗ್ಬಿಟ್ಟಿತ್ತು. ಸೊ ಇದು K A P A P R T C bus stop ಇದು. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ವಾಪಸ್ ರಿಟರ್ನ್ ಆದ್ವಿ. ಇಷ್ಟೇ ನನ್ನ ಒಂದು ಚಿಕ್ಕ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಒಂದು ಲೈಕ್ ಮಾಡಿ, ನಮಗೂ ಒಂದು ಮೋಟಿವೇಶನ್ ಸಿಗ ಸಿಗೋ ಥರ ಆಗುತ್ತೆ. ಅಲ್ಲಿ ಎಲ್ಲರೂ ತುಂಬ ಮೆಣಸಿನ್ಕಾಯಿ ಬೆಳೀತಾರೆ. ಒಣ ಮೆಣಸಿನ್ಕಾಯಿ ರೋಡುದ್ದಕ್ಕೂ ಒಣಗಾಕಿದ್ರು. ಅದು ಒಂದು ಕ್ಲಿಪ್ಪಿಂಗ್ ಇದೆ. Thank you for watching.